ಏ ಸುಷ್ಮಿತಾ, ಸುಷ್ಮಿತಾ, ಹೊರಗ್ ಬಾರ ಇಲ್ಲಿ. ಹೇಳ ಪುಷ್ಪಕ, ಯಾಕ ಮನಿ ಮಠ ಬಂದ್ಬಿಟ್ಟಿ? ಬಾ ಬಾ ಬಾ, ಒಳಗ್ ಬಾ, ಕುಂದ್ರ ಬಾ. ಏ ಸುಷ್ಮಿತಾ, ನಿನ್ ಮನ್ಯಾಗ ಕುಂದ್ರಾಕ್ ಬಂದಿಲ್ಲ, ಎಲ್ಲದಾಳ ನಿನ್ ಮಗಳು? ಕರಿ ಹೊರಾಕ. ಯಾಕ ಪುಷ್ಪಕ, ಯಾಕ ಸಿಟ್ಟಿಲ್ಲ ಮಾತಾಡಕತ್ತಿ? ಏನಾತ ಹೇಳು. ಇನ್ನೂ ಏನೂ ಆಗಿಲ್ಲವ, ಆಗ್ಬಾರ್ದಂತ ಮನಿ ಮಠ ಬಂದಿನಿ. ಫಸ್ಟ್ ನಿನ್ ಮಗಳ ಕರಿ ಮುಂದಕ್ಕ, ಮಾತಾಡ್ತೀನಿ ಆಮೇಲೆ. ನಿನ್ ಜೊತೆಗೆ ಮಾತಾಡ್ತೀನಿ, ನಿನ್ ಮಗಳ ಜೊತೆ ಮಾತಾಡ್ತೀನಿ. ಹೌದಾ? ಸರಿ ತಡಿ, ಕರಿತೀನಿ. ರೇವತಿ, ರೇವತಿ. ಹಾ ಅಮ್ಮ, ಹೇಳು, ಏನಾಯ್ತು? ಏನಕ್ಕೆ ಕರೆದೆ ನಾನು? ಏಕಿ ಪುಷ್ಪಕ ಮನೆ ಹತ್ರ ನೀನು ಹುಡ್ಕೊಂಬಂದಾಳ, ಏನೋ ಅವಳಿದ ಬಂದು ಸಿಟ್ಟಿಲ್ಲ ಮಾತಾಡಕತ್ತಾಳ, ಏನಂತ ಕೇಳ್ಬಾ ನೀನು. ಏನಂಟಿ, ನಮ್ಮ ಮಮ್ಮಿ ಹತ್ರ ಯಾಕೆ ಸಿಟ್ಟಿಲ್ ಮಾತಾಡಕತ್ರಿ? ಏನಾಯ್ತು? ಏ ಪುಷ್ಪಕ, ಯಾಕೆ ನನ್ನ ಮಗಳು ಕುಡ್ದೆ ನೀನು? ಹಾ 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 ಹಾ, ನಿನ್ನ ಮಗಳನ್ನ ಕೇಳಿ ಎದು ಕೊಡ್ತೀನಿ ಅಂತ ಗೊತ್ತಾಕೈತಿ ನಿನಗೆ. ಏನಂಟಿ ನೀವು ನಮ್ಮನೆಗೆ ಬಂದು ನಮ್ಮನ್ನ ಹೊಡೆದು ನಮಗೆ ಕೇಳಂತ ಹೇಳ್ತೀರಿ? ಏನಾಯ್ತು ಹೇಳ್ರಿ ನಮ್ಗೆ ಫಸ್ಟ್. ಯಾಕಕ್ಕ, ಏನಾಯ್ತು ಹೇಳು. ಅಂಥದ್ದು ಏನು ಮಾಡಿದ್ಲು ರೇವತಿ? ಎದಕ್ಕಾಕಿ ನೋಡ್ಯಾಕತ್ತೀನಿ? ಅಂಥದ್ದು ಏನಾಗಿತ್ತು ಹೇಳು. ನನ್ನ ಮಗನಿಂದ ಅಡ್ಡಾಡಕತ್ತಾಳಕಿ, ನನಗ ಸಿಟ್ಟು ಬರಾಕತ್ತೈತಿ. ಅದಕ್ಕೆ ಇವತ್ತು ಮನೆ ಮಠ ಬಂದಿನಿ. ಊರಾಗೆಲ್ಲ ಇವ್ರಿಬ್ರದ ಸುದ್ದಿ ಐತಿ. ನನ್ನ ಮರ್ಯಾದೆ ಏನಾಗ್ಬಾರ್ದು, ನನ್ನ ಮನೆತನ ಏನಾಗ್ಬಾರ್ದು. ಹಾ, ಈಕಿನ ಸೊಸಿ ಮಾಡ್ಕೊಂಡ್ರ ಊರ ಮಂದಿ ಏನಂತಾರ ನನಗ? ಸ್ವಲ್ಪ ಖಬರ್ ಐತಿ ಈಕಿಗೆ? ಖಬರ್ ಇದ್ರೆ ಈಗ ಯಾಕೆ ನನ್ನ ಮಗನಿಂದ ಅಡ್ಡಾಡ್ತಿದ್ಲು? ನಾಚಿಕೆ ಮಾನ ಮರ್ಯಾದೆ ಇದ್ದರು ನನ್ನ ಮಗನಿಂದ ಅಡ್ಡಾಡಬಾರ್ದಾಗಿತ್ತು. ಹೌದಾ? ಇಷ್ಟು ಬೆಳ್ಕೊಂಬಿಟ್ಲ ನನ್ನ ಮಗಳು? ಹಾ, ನನ್ನನ್ನು ಮೀರಿ ಹೋಗೋಷ್ಟು ಮನೆಯಿಂದ ಆಚೆ. ಹಾ, ಇಷ್ಟೆಲ್ಲ ಆಗ್ತಿದೆ ಅಂತ ನನಗೆ ಗೊತ್ತಾನೇ ಇರಲಿಲ್ಲ. ಪುಷ್ಪಕ್ಕ, ಇವತ್ತು ನನ್ನ ಮನೆ ಹತ್ರ ಬಂದು ನೀನು ಚಲೋ ಮಾಡಿದೆ. ಇಲ್ಲಮ್ಮ, ಇನ್ನೊಂದ್ಸತಿ ಹೋಗಲ್ಲಮ್ಮ, ಸಾರಿ ಅಮ್ಮ, ಕ್ಷಮಿಸ್ಬಿಡಮ್ಮ ನನ್ನ. ಕ್ಷಮಿಸ ಅಂತ ತಪ್ಪು ಮಾಡಿಯೇನೆ ನೀನು? ಹಾ, ಕ್ಷಮಿಸ ಅಂತ ತಪ್ಪು ಮಾಡಿದೀಯ ಇವತ್ತು ನನಗೆ. ಸಿಟ್ಟು ಬರ್ತಿದೆ ನನಗೆ, ಕೋಪ ಬರ್ತಿದೆ ನನಗೆ. ಇನ್ನು ಯಾವತ್ತೂ ನಿನ್ನ ಕ್ಷಮಿಸಲ್ಲ ಕಣೆ. ನಡಿ ಒಳಗೆ ನಡಿ, ಸೀದಾ ಒಳಗೆ ನಡಿ, ನಿನ್ನ ಮುಖ ತೋರಿಸ್ಬೇಡ ನನಗೆ. ನಡಿ ಒಳಗ. ಸಾರಿ ಅಮ್ಮ, ಕ್ಷಮಿಸಮ್ಮ, ಸಾರಿ ಅಮ್ಮ, ಇನ್ಯಾವತ್ತೂ ಈ ತಪ್ಪು ಮಾಡಲ್ಲಮ್ಮ. ಆಂಟಿ ಮಾತು ಕೇಳ್ಕೊಂಡು ನನಗೆ ಹೊಡೆಯೋದು ಬಡಿಯೋದು ಮಾಡ್ಬೇಡಮ್ಮ, ಪ್ಲೀಸ್ ಅಮ್ಮ, ಕ್ಷಮಿಸ್ಬಿಡಮ್ಮ. ಅಪ್ಪನ ಮುಂದೆ ಏನು ಸುದ್ದಿ ತೆಗಿಬೇಡಮ್ಮ, ಪ್ಲೀಸ್ ಅಮ್ಮ. ನಿನ್ನನ್ನ ಒಳಗೋಗು ಅಂದೆ, ಒಳಗೋಗು. ಆಮೇಲೆ ಬಂದು ನಾನು ಮಾತಾಡ್ತೀನಿ. ನಾನು ಫಸ್ಟ್ ಪುಷ್ಪಕ್ಕನ ಹತ್ರ ಮಾತಾಡಬೇಕು. ನಡಿಯ ಒಳಗ. ಸರಿ ಅಮ್ಮ. ಪುಷ್ಪಕ್ಕ, ಇವತ್ತು ನನ್ನ ಮನೆತನ ಬಂದು ನನ್ನ ಮರ್ಯಾದೆ ಉಳಿಸಿದೆ ಪುಷ್ಪಕ್ಕ. ನಾನು ಎಷ್ಟು ಧನ್ಯವಾದ ಹೇಳಿದ್ರು ತಪ್ಪಾಗಲ್ಲ ಪುಷ್ಪಕ್ಕ. ಸಾಕ್ ಬಿತ್ರಿ. ಫಸ್ಟ್ ನೀ ಇದನ್ನೆಲ್ಲ ಬಿಟ್ಟು ನಿನ್ ಮಗಳ ಕಡೆ ಒಂಚೂರು ಗಮನ ಕೊಡು. ಹಿಂಗ ಆತಂದ್ರ ನನ್ನ ಮಗನ್ನ ಹುಡ್ಸ್ಕೊಂಡು ಹೋಗ್ಬಿಡ್ತಾಳ ನಿನ್ ಮಗಳು. ಹಾ, ನಾನು ಎಲ್ಲಿ ತನ ಅಂತ ನೋಡಿ ನೋಡಿ ಸಾಕಾತು. ಊರ ಮಂದೆಲ್ಲರೂ ನನ್ನ ಮನೆ ಮಠ ಬಂದು ಹೇಳಾಕತ್ತಾರೆ, ಹಿಂಗತೆ ಇಬ್ರು ಅಡ್ಡಾಡಕತ್ತಾರ ನೋಡು ಅಂತಂದು. ಅದಕ್ಕೆ ಇವತ್ತು ನಿನ್ನ ಮನೆ ಮಠ ಬಂದಿನಿ. ನಿನ್ನ ಮಗಳದಾದ್ರೂ ಮರ್ಯಾದಿನ, ನನ್ನ ಮಗಳದಾದ್ರೂ ಮರ್ಯಾದಿನ ಅಂತೇಳಿ. ಇನ್ ಯಾವತ್ತು ಹಿಂಗ ಆಗ್ದಾರೆ ನೋಡ್ಕೊ. ಸರಿ ಪುಷ್ಪಕ್ಕ, ಆಯಿತು. ನಾನು ಈಗ ಇವ್ರು ಬರಲಿ, ಮಾತಾಡ್ತೀನಿ. ಸರಿ ಪುಷ್ಪಕ್ಕ. ಸರಿ, ನಾ ಹೋಗ್ತೀನಿ ತಗೋ, ಬರೀ ಇದಾಕೈತಿ. ಸರಿ ಪುಷ್ಪಕ್ಕ. ಈ ಪುಷ್ಪಕ್ಕನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.